ನಾವು ಕಲಬುರಗಿಯಲ್ಲಿ ನಮ್ಮ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆಯಿಂದ ಸುದ್ದಿಗೋಷ್ಠಿಯನ್ನು, ಪತ್ರಿಕಾ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಕಾರಣ, ಜೇವರ್ಗಿ ತಾಲೂಕಿನ ಕೂಟ್ನೂರು ಗ್ರಾಮದ ಯುವ ರೈತ ಆನಂದ್ ಸಿದ್ದಪ್ಪ ತಳವಾರ್ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಈ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಇವತ್ತು ನಮ್ಮ ಜೊತೆಗೆ ಸುದ್ದಿಗೋಷ್ಠಿಯಲ್ಲಿ ಆನಂದ್ ತಳವಾರ್ ಅವರ ಪತ್ನಿ ಗಂಗಮ್ಮ, ತಾಯಿ ಕಸ್ತೂರ್ಬಾಯಿ ತಳವಾರ್ ಮತ್ತು ನಮ್ಮ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಶಿವಕುಮಾರ್ ಸಾಗರ್, ನಮ್ಮ ಸಂಘಟನೆಯ ಗೌರವ ಅಧ್ಯಕ್ಷರಾದಂಥ ನೀಲ್ಕಂಠರಾವ್ ಬಿರಾದರ್, ನಮ್ಮ ಸಂಘಟನೆಯ ಜೇವರ್ಗಿ ತಾಲೂಕಾ ಉಪಾಧ್ಯಕ್ಷರಾದಂಥ ಹನುಮಂತರಾಯ್ ಅಪ್ಪೋಜಿ, ನಮ್ಮ ಸಂಘಟನೆಯ ಜೇವರ್ಗಿ ದಕ್ಷಿಣ ಮತಕ್ಷೇತ್ರದ ಅಧ್ಯಕ್ಷರಾದಂಥ ಹುಲ್ಕಂಠರಾಯ್ ತುರಾಯ್, ಇನ್ನಿತರ ಅನೇಕ ನಮ್ಮ ಸಂಘಟನೆಯ ಮುಖಂಡರು, ಜಿಲ್ಲಾ ಹಾಗೂ ತಾಲೂಕುಗಳ ಅನೇಕ ಮುಖಂಡರು ಕೂಡ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದೀವಿ. ಇವತ್ತು ನಾವು ವಿಶೇಷವಾಗಿ ರಾಜ್ಯ ಸರ್ಕಾರವನ್ನು, ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಕಾರಣ, ಇವತ್ತು ಜಿಲ್ಲೆಯಲ್ಲಿ ಅನೇಕ ಹಳ್ಳಿಗಳಲ್ಲಿ ಇವತ್ತು ಅನೇಕ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಇವತ್ತು ಕಲಬುರಗಿ ಜಿಲ್ಲೆ ಪೂರ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಇವತ್ತು ಸಂಪೂರ್ಣವಾಗಿ ಕಂಗಾಲಾಗಿರ್ತಕ್ಕಂಥ ರೈತರಿಗೆ ಯಾವುದೇ ರೀತಿ ಶಕ್ತಿ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ. ಮುಖ್ಯವಾಗಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ರೈತರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಔದಾರ್ಯ ಇವತ್ತು ಇವತ್ತಿನ ಸ್ಥಳೀಯ ಶಾಸಕರು, ಲೋಕಸಭಾ ಸದಸ್ಯರು ಇವತ್ತು ಮಾಡ್ತಾ ಇಲ್ಲ ಅಂತಂದರೆ ಅವರ ನಡೆ ನಾವು ನಮ್ಮ ಸಂಘಟನೆ ಖಂಡಿಸ್ತದೆ. ಇವತ್ತು ಅನೇಕ ರೈತರು ಮೊನ್ನೆ ಮೊನ್ನೆ ಇಲ್ಲೇ ಕಲಬುರಗಿ ತಾಲೂಕಿನ ಬಸವಪಟ್ಟಣ ಗ್ರಾಮದಲ್ಲಿ ಒಬ್ಬ ಬರ್ಮಾ ಅಂತಕ್ಕಂಥ ರೈತ ತೀರ್ಕೊಂಡ್ರು, ಆತ್ಮಹತ್ಯೆ ಮಾಡಿಕೊಂಡ್ರು. ಆಗ ಕೂಡ ಯಾರು ಕೂಡ ಶಾಸಕರು, ಲೋಕಸಭಾ ಸದಸ್ಯರು, ಜ ಸ್ಥಳೀಯ ಜನಪ್ರತಿನಿಧಿಗಳು ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕಾರ್ಯ ಮಾಡಲಿಲ್ಲ. ಇವತ್ತು ಮೊನ್ನೆ ಹತ್ತೊಂಬತ್ತನೇ ತಾರೀಕು ಜೇವರ್ಗಿ ತಾಲೂಕಿನ ಕೂಟ್ನೂರು ಗ್ರಾಮದಲ್ಲಿ ಆನಂದ್ ಸಿದ್ದಪ್ಪ ತಳವಾರ್ ಎಂಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾನ. ಆವಾಗಲೂ ಕೂಡ ಇವತ್ತು ಅವರ ಮನೆಗೆ ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕಾರ್ಯ ಇವತ್ತು ಶಾಸಕರು, ಲೋಕಸಭಾ ಸದಸ್ಯರು ಮಾಡಲಾಗಿದ್ದಾರೆ ಅಂತ ಇವತ್ತಿನ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಮತ್ತು ಸರ್ಕಾರ ಅವ್ರದ್ದು ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ವೇಳೆ ನಮಗೆ ಇವತ್ತಿನ ದಿವಸ ನಾವು ಕೂಡ ಇವತ್ತು ಅವರ ಕುಟುಂಬದ ಜೊತೆಗೆ ಇದ್ದೀವಿ, ರೈತರ ಕುಟುಂಬದ ಜೊತೆಗೆ. ನಾವೇನು ಮಾಡಬೇಕು, ನಾವು ರೈತರ ಕುಟುಂಬಕ್ಕೆ ಯಾವ ರೀತಿ ಸಹಕಾರ ಮಾಡಬೇಕು ಮಾಡ್ತೀವಿ. ಆದರೆ ಒಂದು ವೇಳೆ ಸ್ಥಳೀಯ ಶಾಸಕರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರು ಮತ್ತು ಸ್ಥಳೀಯ ಲೋಕಸಭಾ ಸದಸ್ಯರು ಇವತ್ತು ಅವರು ಕುಟುಂಬಕ್ಕೆ ಸಾಂತ್ವನ ಹೇಳದೆ ಹೋದರೆ, ಅವರಿಗೆ ಪರಿಹಾರ ಕೊಡದೆ ಹೋದರೆ ನಾವು ಅವರ ವಿರುದ್ಧ ಉಗ್ರವಾದ ಹೋರಾಟವನ್ನು ಮಾಡ್ತಕ್ಕಂಥ ಕಾರ್ಯ ನಮ್ಮ ಸಂಘಟನೆ ಮಾಡ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ
ಇಲ್ಲಿ ತನಕ ಅಲ್ಲಿಗೆ ಭೇಟಿ ನೀಡಿಲ್ಲ ಏನು ಸರ್ ಈ ಸಮಸ್ಯೆ ಬಗ್ಗೆ ಅಂತ ತಮ್ಮ?
ನೀಡಿಲ್ರಿ. ಸುಮಾರು ಹದಿನೈದು ದಿವಸ ಆಯಿತು ಕೂಟ್ನೂರು ಗ್ರಾಮದಲ್ಲಿ ರೈತ ತೀರ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡು. ಇವತ್ತು ಅವ್ರ ಮನೆಗೆ ಹೋಗಿ ಅವ್ರ ಕುಟುಂಬ, ಇವತ್ತು ಅವ್ರ ಕುಟುಂಬದ ಪರಿಸ್ಥಿತಿ ಬಡ ಕುಟುಂಬ ಅದ. ಈಗ ಗಂಡ ಸತ್ತನು ಹೆಂಡತಿಗೆ ಮಕ್ಕಳಿಲ್ಲ, ಮೊದಲೇ ಅವ್ರ ತಂದೆ ತೀರ್ಕೊಂಡು ಅವ್ರ ತಾಯಿನೂ ಕೂಡ ವಿಧವೆ. ಇರೋದು ಎರಡು ಎಕರೆ ಹನ್ನೊಂದು ಗುಂಟೆ, ಸುಮಾರು ಎಂಟು ಲಕ್ಷ ಸಾಲ ಮಾಡ್ಕೊಂಡಿದ್ದಾನೆ ರೈತ. ಈ ಅಧಿಕಾರಿಗಳು ಮತ್ತು ಶಾಸಕರು ಹೋಗಿ ಒಂದು ಸಾಂತ್ವನ ಹೇಳ್ತಕ್ಕಂಥ ಕಾರ್ಯ ಮಾಡಲ್ಲಪ್ಪ ಅಂತಂದ್ರೆ ಇವರು ಯಾಕಿರಬೇಕು ಅಧಿಕಾರದಲ್ಲಿ?
ನಿಮ್ಮ ಆಗ್ರಹ ಏನು ಸರ್?
ಕೂಡಲೇ ಏನು ಸ್ಥಳೀಯ ಶಾಸಕರು, ಜೇವರ್ಗಿ ತಾಲೂಕಿನ ಶಾಸಕರು ಮತ್ತು ಸ್ಥಳೀಯ ಲೋಕಸಭಾ ಸದಸ್ಯರು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು, ಅವರ ಕುಟುಂಬಕ್ಕೆ ಪರಿಹಾರವನ್ನು ಘೋಷಣೆ ಮಾಡಬೇಕು. ಒಂದು ವೇಳೆ ಸಾಂತ್ವನ ಮತ್ತು ಪರಿಹಾರ ಮಾಡದೇ ಹೋದರೆ ನಮ್ಮ ಸಂಘಟನೆ ಬೀದಿಗಿಳಿದು ಹೋರಾಟ ಮಾಡ್ತದಂತಕ್ಕಂಥ ಮಾತನ್ನು ಹೇಳ್ತೀವಿ.
ಪರಿಹಾರ ಎಷ್ಟು ಕೊಡ್ಬೇಕಂತ ತಮ್ಮ ಡಿಮ್ಯಾಂಡ್ ಅಂತ ಸರ್?
ವೈಯಕ್ತಿಕ ಶಾಸಕರ ಪರಿಹಾರ ವೈಯಕ್ತಿಕ ಎಷ್ಟನ್ನೂ ಕೊಡ್ಬೋದು ಇವರು. ಐದು ಲಕ್ಷದಿಂದ ಇಪ್ಪತ್ತೈದು ಲಕ್ಷವರೆಗೂ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ, ನಾವು ನೋಡಿದ್ದೀವಿ. ಬೇಕಾದವರಿಗೆ ಬಿ ಕೊಡಬಹುದು, ಬೇಡದವ್ರಿಗೆ ಕೊಡಬಾರ್ದು ಅಂತಕ್ಕಂಥದ್ದು ಏನಿಲ್ಲ. ಮತ್ತು ರೈತ ಬಡ ರೈತರದಾರ, ಬಡ ಕುಟುಂಬ ಅದ, ಅವ್ರ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯ ಮಾಡಬೇಕು.